ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊನ್ನೆ ಕೇಳಿದ್ರಿ ಹಬ್ಬದ ತಯಾರಿ ಏನು, ಪೂಜಾ ನೀವು ಯಾವ್ದು ಮಾಡ್ತೀರಿ ಅಂತ. ನಾನು ಲಾಸ್ಟ್ ಇಯರು ಇದನ್ನು ಹೇಳಿದ್ದೆ, ಆದರೂ ಕೂಡ ನಿನ್ನೆ ನಮ್ಮ ಮನೆಯವರು ಇದನ್ನು ಅಂದ್ರೆ ಬನ್ನಿ ಗಿಡ ತಗೊಂಡು ಬಂದ್ರಿ. ಅದಕ್ಕೆ ನಿಮಗೆ ಒಂದ್ಸಾರಿ ತೋರಿಸಿದ್ರಾಯ್ತು, ಗೊತ್ತಿರ್ಲಾರ್ದವ್ರಿಗೆ ಅನುಕೂಲ ಆಗ್ತದಂತ ಹೇಳಿ ತೋರಿಸ್ಲಿಕತ್ತೀನಿ ನೋಡ್ರಿ. ಅದಕ್ಕೆ ಇದು ನಮ್ಮ ಮನೆಯಿಂದ ಬನ್ನಿ ಗಿಡ ಬಹಳ ದೂರ ಅದ ರೀ. ಮುಂಜಾನೆ 4:30 5 ಗಂಟೆಗೆ ಹೋಗ್ಬೇಕಾದ್ರೆ ರೋಡಲ್ಲಿ ಯಾರೂ ಇರಂಗಿಲ್ಲ. ಅದಕ್ಕೆ ನಾನು 2 ವರ್ಷದಿಂದ ಬನ್ನಿ ಗಿಡವನ್ನು ಮನೆಯಲ್ಲೇ ತಂದು ಮಾಡ್ಲಿಕತ್ತೀನಿ ರೀ. ಆಮೇಲೆ ಹೆಂಗೂ ನಮ್ಮನೆ ಹತ್ರ ಏನದ ರೀ, ಅನುಕೂಲ ಅದ ರೀ, ಗಾರ್ಡನ್ ಅದ, ಅಲ್ಲಿ ಹಚ್ಚಿ ಬಿಡ್ತೀವಿ. ಲಾಸ್ಟ್ ಇಯರ್ ನಾವು ಇದು ಗಿಡ ಹಚ್ಚಿದ್ವಿ, ಅದನ್ನು ತೋರಿಸಿದ್ನೀನು ನಿಮಗೆ. ಅವಾಗ ಅಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಏನು ಬಂದಿದ್ರಲ್ರಿ, ನಾವು ಹಚ್ಚಿ ಅದಕ್ಕೆ ಏನೂ ಸೇಫ್ಟಿ ಮಾಡಿರಲಿಲ್ಲ. ಅದನ್ನು ಕಿತ್ತಿ ತೆಗೆದ್ಬಿಟ್ಟಿದ್ರಿ. ಅಂದ್ರೆ ಮುಳ್ಳು ಇಂಥ ವೇಸ್ಟ್ ಗಿಡ ಅಂತ ತಿಳ್ಕೊಂಡು ಅದಕ್ಕೆ ಈ ಸರಿ ಸೇಫ್ಟಿ ಮಾಡಬೇಕು ಅಂತ ತಿಳ್ಕೊಂಡು ಇದನ್ನ ಮತ್ತೊಂದು ತೊಗೊಂಡು ಬಂದೀವ್ರಿ. ಇದನ್ನ ಬನ್ನಿ ಗಿಡದ ಪೂಜೆ ನಾನು ಎಷ್ಟೊಂದು ವರ್ಷಗಳಿಂದ ಮಾಡ್ಕೋತ ಬಂದೀನಿ ರೀ. ನಾನು ದರಾ ವರ್ಷ ಅಲ್ಲೇ ಗಿಡಕ್ಕೆ ಹೋಗ್ತಿದ್ದೆ, ದೂರ ಭಾಳ ಅದ ರೀ. ಅದಕ್ಕೆ ಈಗ 2 ವರ್ಷದಿಂದ ಇದನ್ನ ಮಾಡ್ಲಿಕತ್ತೀನಿ. ಇದೇನದ ನೆಲ ಚೆಂದಾಗಿ ಸಾರಿಸ್ಕೊಂಡು ಮತ್ತು ಮಣಿ ಹಾಕಿ ಅದ್ರ ಮೇಲೆ ರಂಗೋಲಿ ಹಾಕಿ ನಾವೇನು ಬನ್ನಿ ಗಿಡವನ್ನು ತೊಗೊಂಡು ಬಂದಿರ್ತೀವಲ್ರಿ, ಅದನ್ನ ಇಟ್ಟು ಅದ್ರ ಜೊತೆ ನಾನು ತುಳಸಿನೂ ಇಟ್ಟಿನಿ. ನೀವು ಇಡ್ಬೋದು ಬಿಡ್ಬೋದು, ಎರಡೂ ರೀ. ಆಮೇಲೆ ದೀಪ ಹಚ್ಚಿಟ್ಟು ಗೆಜ್ಜೆ ವಸ್ತ್ರ 18 + 2 ಗೆಜ್ಜೆ ವಸ್ತ್ರ, ಹೂವು ಎಲ್ಲ ಏರಿಸಿ ಉಡಿ ತುಂಬಿ ಪುಟಾಣಿ ಬೆಲ್ಲ, ಪುಟಾಣಿ ಸಕ್ಕರೆ, ದಿನನಿತ್ಯ ಏನು ನೈವೇದ್ಯ ಮಾಡ್ತೀರಿ ಮಾಡ್ರಿ. ಬಟ್ ಲಾಸ್ಟ್ ದಿವಸ ನೈವೇದ್ಯ ಚಿತ್ರಾನ್ನ ಮೊಸರು ಅನ್ನ ಅಂತೂ ಮಾಡಲೇಬೇಕ್ರಿ. ಇಷ್ಟದರಿ ಇದು ಪೂಜೆ ನಾನು ಎವ್ರಿ ಇಯರ್ ಮಾಡ್ಕೊಂಡು ಬಂದೀನಿ ರೀ. ಇದು ಎದಕ್ಕೆ ಉಪಯೋಗ ಅಂತ ಹೇಳಿದ್ರೆ, ಈಗ ನಮಗೆ ಎಲ್ಲ ಒಳ್ಳೇದಾಗ್ಯದ, ಅದರಿಂದ ಮಾಡ್ಕೋತ ಹೊಂಟೀನಿ. ಇನ್ನೂ ಒಂದು ಬಹಳ ಜನರು ಸಮಸ್ಯೆಗಳನ್ನು ಹೇಳ್ತಿರ್ತೀರಿ, ಮದುವೆ ಆಗಿಲ್ಲ, ಮತ್ತು ಏನೇನೋ ಸಮಸ್ಯೆಗಳು, ನೌಕರಿ ಅದು ಇದು. ಇದು ಒಂದು ಸೇವೆ ನಮ್ಮದು ಈ ದಸರಾದೊಳಗೆ ಬಹಳ ಶ್ರೇಷ್ಠವಾದದ್ದು. ಬನ್ನಿ ಗಿಡದ ಮಹತ್ವ ಸಾಕಷ್ಟು ಅದ, ಹೇಳ್ತೀನಿ ರೀ ಇನ್ನೊಂದು ವಿಡಿಯೋದೊಳಗೆ. ಇದು ಪೂಜಾ ನಾನಂತೂ ಇಷ್ಟು ಮಾಡ್ಲಿಕತ್ತೀನಿ. ಅದಕ್ಕೆ ಹೆಂಗೂ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು ಅಂತ ತಿಳ್ಕೊಂಡು ನಿಮಗೂ ಕೂಡ ತೋರಿಸಿದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು 11 ಪ್ರದಕ್ಷಿಣೆ, ಪ್ರದಕ್ಷಿಣೆ ಎಷ್ಟು ಹಾಕಬೇಕು ಅಂತಂದ್ರೆ 11 ಪ್ರದಕ್ಷಿಣೆಯನ್ನು ಹಾಕ್ಬೇಕ್ರಿ. 10 ದಿವಸದ ಸೇವೆ. ಮತ್ತು ಒಬ್ಬೊಬ್ರು ನನ್ನ ನಡು ಪ್ರಾಬ್ಲಮ್ ಬರ್ತಾವ, 5 ದಿವಸ ಮಾಡಿದ್ರೆ ನಡೀತೇನ್ರಿ, 7 ದಿವಸ ಮಾಡಿದ್ರೆ ನಡೀತದೇನ್ರಿ ಅಂದ್ರೆ ನಡೀತದ್ರಿ. 5 ದಿವಸ, 7 ದಿವಸ, 3 ದಿವಸ ಮಾಡಿದ್ರು ನಡೀತದ. 10 ದಿವಸ ಆದ್ರೆ 10 ದಿವಸನೂ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.